ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನೈಟ್ ಮೊದಲಿಗೆ ಮಲ್ಗೋ ಮುಂಚೆ ನಂದು ರೊಟೀನ್ ಏನೈತೆ ಅಂತ ತೋರ್ಸಾತೇನೆ ರೀ. ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ ನೆನೆ ಹಾಕ್ಕೊಂಡಿದ್ದೆ ನೈಟ. ಮತ್ತು ನಾಳೆ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ಗೆ ಅಂಥೇಳಿ ಒಂದು ಸ್ವಲ್ಪ ಕಡ್ಲಿ ಕಾಳು, ಅಂದ್ರೆ ವೈಟ್ ಕಲರ್ದು ಚೆನ್ನಾಗಿ ಬರ್ತಾವಲ್ರಿ, ಚೋಲೆ ಅಂತಾರಲ್ಲ ಚೋಲೆ, ಅವನ್ನ ನೆನೆ ಹಾಕ್ಕೊಳಕತ್ತೀನಿ ಇವಾಗ. ಸ್ವಚ್ಛ ಎರಡರಿಂದ ಮೂರು ಸರಿ ವಾಶ್ ಮಾಡ್ಕೋಬೇಕು ಅವನ್ನ. ವಾಶ್ ಮಾಡ್ಕೊಂಡು ಅದನ್ನು ನೆನೆ ಹಾಕ್ಕೊಂಡೆ. ಮತ್ತು ಸಬ್ಜಾ ಸೀಡ್ಸು ಒಂದು ಸ್ಪೂನ್ ನೆನೆ ಹಾಕ್ಕೊಂಡು ಇವಾಗ ನೈಟ ಹಾಲಿಗೆ ಹೆಪ್ಪಾಕಿ ಇಟ್ಕೋತೀನಿ ರೀ. ಅಂದ್ರೆ ಬೆಳಗ್ಗೆ ನಮ್ಗೆ ಮಜ್ಜಿಗೆ ಅಥವಾ ಮೊಸರು ತಿನ್ನಕ್ಕೆ ಬರ್ತೈತಿ, ಹಿಂಗಾಗಿ ನೈಟ ಹಾಲಿಗೆ ಹೆಪ್ಪಾಕಿರ್ತೀವಿ ಡೈಲಿ. ಇವಾಗ ಮಾರ್ನಿಂಗ್ ನೋಡ್ರಿ, ಇದು ಮಾರ್ನಿಂಗ ಸನ್ರೈಸ್ ಆಗಕತ್ತೈತಿ. ಸನ್ರೈಸ್ ಮುಂಚೆ ವ್ಯೂ ಹೆಂಗೈತಿ ನೋಡ್ರಿ. ಇವಾಗ ಕಡ್ಲಿ ಕಾಳು ಈ ಥರ ನೆನೆದಿದ್ದು ಮತ್ತು ಮೊಸರು ಆಗಿತ್ತು ರೀ ರೆಡಿ. ಮತ್ತು ಸಬ್ಜಾ ಸೀಡ್ಸನ್ನು ಫುಲ್ ನೆನೆದಿದ್ದು. ಸಬ್ಜಾ ಸೀಡ್ಸನ್ನ ಓವರ್ ನೈಟ್ ನೆನೆ ಹಾಕ್ಬೇಕಂತೇನಿಲ್ಲ ರೀ, ಬಟ್ ನೆನೆದಷ್ಟು ಚಲೋ ಇರ್ತಾವೆ ಅಂಥೇಳಿ ನೆನೆ ಹಾಕ್ಕೊಂಡಿರ್ತೇನೆ ಹಾಕ್ಕೊಂಡಿರ್ತೀನಿ ನಾನು. ಇವಾಗ ನಾನು ಒಂದು ಗ್ಲಾಸ್ನಷ್ಟು ನೀರು ಕುಡಿಯಾಕತ್ತೀನಿ. ಮತ್ತು ನೈಟನ್ನು ಗ್ಯಾಸ್ದ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಏನೋ ಆಗಿ ಬಿಟ್ಟಿರ್ತೀವಿ, ಅವನು ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಳಕ್ಕೆ ಬರ್ತೈತಿ. ಬಾಂಡೆನೂ ತಿಕ್ಕಿ ಇಟ್ಕೊಂಡಿದ್ದೆ. ಕಿಚನ್ ಎಲ್ಲ ಸ್ವಚ್ಛ ಇತ್ತಂದ್ರೆ ನಮಗೂ ಬೆಳಗ್ಗೆ ಬೇಗ ಬೇಗ ಕೆಲಸ ಆಗ್ತೈತಿ ಮತ್ತು ಫ್ರೆಶ್ ಅನ್ನಿಸ್ತೈತೆ ರೀ. ಆಮೇಲೆ ಬಾಂಡೆ ಎಲ್ಲ ತಿಕ್ಕಿಟ್ಬಿಟ್ರೆ ಅವು ಸ್ವಚ್ಛ ಇರ್ತಾವೆ. ಹೀಗಾಗಿ ಬಾಂಡೆ ತಿಕ್ಕಿನ ಇಟ್ಟಿರ್ತೀನಿ ನಾ ಜಾಸ್ತಿ. ಹಂಗೆ ಇಟ್ಬಿಟ್ರೆ ಒಂಥರ ಎದ್ದ ತಕ್ಷಣ ಅದು ನೋಡಕ್ಕೆ ಒಂಥರ ಅನ್ನಿಸ್ತೈತಿ. ಮತ್ತು ಸ್ನಾನ ಮಾಡೇ ಗ್ಯಾಸ್ ಕಟ್ಟೆ ಹತ್ರ ಹೋದ್ರೆ ನಮಗೂ ಚಲೋ ಇರ್ತೈತಿ. ಹೀಗಾಗಿ ಅದಕ್ಕೆ ನಾ ಇವಾಗ ಎಲ್ಲ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನೊಂದು ಸರಿ ಮತ್ತೆ ಒರೆಸ್ಕೊಂಡಿರ್ತೀನಿ. ಅವನ್ನೆಲ್ಲ ಬಾಂಡೆ ಎಲ್ಲ ಹಾಕ್ಕೊಂಡೆ, ಒಣಗಿರ್ತಾವ ನೈಟ ತಿಕ್ಕಿಟ್ಬಿಟ್ರೆ. ಹೀಗಾಗಿ ಇವಾಗ ಸ್ವಲ್ಪ ಕಸಾನು ಹೊಡ್ಕೊಳಕತ್ತೀನಿ ರೀ. ಮನೆ ಎಲ್ಲ ನೀಟಾಗಿ ಕಸ ಹೊಡ್ಕೊಂಡು ಮತ್ತು ನಾನು ಕಸ ಏನಿರ್ತೈತಲ್ಲ ರೀ ಹಿಂದಿನ ದಿನದ ಅದನ್ನು ಅದೆಲ್ಲ ಫಸ್ಟಿಗೆ ಚೆಲ್ತೀನಿ. ಒಟ್ಟು ಡೈಲಿ ನನ್ನ ಸ್ಟೆಪ್ ಬೈ ಸ್ಟೆಪ್ ಏನೇನು ರೊಟೀನ್ ಐತಲ್ಲ ಅದು ತೋರ್ಸಾಕತ್ತೇನೆ ರೀ ನಾನು. ಇವಾಗ ನಮ್ಮ ಮನೆ ಹತ್ರ ಒಂದು ಲೈಟ್ ಕಂಬ ಐತಿ, ಅದನ್ನು ಲೈಟನ್ನು ಡೈಲಿ ನಾನು ಆಫ್ ಮಾಡಿರ್ತೀನಿ. ಲೈಟ್ ಆಫ್ ಮಾಡಿದೆ. ಇವಾಗ ಕಸ ಎಲ್ಲ ಚೆಲ್ಲಾಕ ಹೊಂಟೀನಿ. ಇದು ನಮ್ಮ ಮನೆ ಮುಂದೆ ಹಳ್ಳ ಐತೆ ಅಂತ ಹೇಳಿದ್ನಲ್ಲ ರೀ, ಇದು ನಮ್ಮ ಮನೆ ಮುಂದಿರುವಂಥ ಹಳ್ಳ. ಇದೆಲ್ಲ ನಿನ್ನೆ ಕ್ಲೀನ್ ಮಾಡಿಸಿದ್ರಿ. ಇದನ್ನು ಹೊಲ ಎಲ್ಲ ಫುಲ್ ಕ್ಲೀನ್ ಮಾಡ್ಸ್ಯಾರ. ನೋಡಾಕತ್ತಿರ್ಬೋದು ನೀವು ಎಷ್ಟು ಚಂದ ಕಾಣಕತ್ತೈತಂತ. ಫುಲ್ ಅಲ್ಲೆಲ್ಲ ಕಂಟಿ ಎಲ್ಲ ಬೆಳೆದಿದ್ದು, ಹೀಗಾಗಿ ಅದನ್ನೂ ಎಲ್ಲ ಕ್ಲೀನ್ ಮಾಡಿಸಿದ್ರು. ಮತ್ತು ಈ ಕಡೆ ನಮ್ಮ ಮನೆ ರೈಟ್ ಸೈಡ್ ಅಲ್ಲ ಲೆಫ್ಟ್ ಸೈಡ ಗಿಡಗಳು ಅದಾವೆ ರೀ, ಮತ್ತು ರೈಟ್ ಸೈಡು ಅದಾವು. ಇದು ಲೆಫ್ಟ್ ಸೈಡ ಸ್ವಲ್ಪ ಹಿಂಗೆ ರೋಡ್ ಐತಿ ದಾಟಾಡಕ್ಕೆ. ಆ ರೋಡ್ದಾಗೂ ಸ್ವಲ್ಪ ಗಿಡ ಸೈಡ್ಗೆ ಹಚ್ಕೊಂಡಿವಿ. ಸ್ಕೂಲ್ ಐತಿ, ಸ್ಕೂಲ್ ಪಕ್ಕದಾಗ ಕಾಂಪೌಂಡ್ ಐತಿ. ಕಾಂಪೌಂಡ್ ಹತ್ರನ ಇವೆಲ್ಲ ಪಕ್ ಅಲ್ಲೇ ಕಾಂಪೌಂಡ್ ಪಕ್ಕ ಇವೆಷ್ಟು ಗಿಡ ಹಚ್ಕೊಂಡಿವಿ. ದಾಸವಾಳ, ಆಮೇಲೆ ಅದು ಯೆಲ್ಲೋ ಕಲರ್ ಹೂವು ಆಗ್ತೈತಲ್ರಿ, ಅದು ಎಲ್ಲ ಥರ ಹೂ ಹಚ್ಕೊಂಡಿವಿ. ಅವು ಆಗಿದ್ದು. ಸಣ್ಣ ಗಿಡ ಐತಿ, ಬಟ್ ನೋಡ್ಬೋದು ನೀವು ಎಷ್ಟು ಹೂವು ಆಗ್ಯಾವ ಅದ್ರಾಗ ದಾಸವಾಳ ಗಿಡದಾಗ ಅಂತ ಹೇಳಿ. ಇವಾಗ ನಾ ರಂಗೋಲಿನೂ ಹಾಕ್ಕೊಂಡೆ, ಅಷ್ಟು ಸಿಂಪಲ್ ರಂಗೋಲಿ ಹಾಕ್ಕೊಂಡೆ. ಅಲ್ಲಿ ಒಂದು ಹೂ ಏರ್ಸಿದ್ದೀನಿ ರೀ. ನಾವು ಏನು ರಂಗೋಲಿ ಹಾಕ್ಕೊಳಕ್ಕೇನು ಸ್ನಾನ ಮಾಡಬೇಕಂತೇನಿಲ್ಲ, ಮುಂಚೆಯಿಂದ ನಡ್ಕೊಂಡು ಬಂದಿದ್ರಿ ಇದು ರಂಗೋಲಿ. ಸ್ನಾನಕ್ಕಿಂತ ಮುಂಚೆನೇ ಕಸ ಹೊಡೆದು ರಂಗೋಲಿ ಹಾಕ್ತಾರೆ. ಆಮೇಲೆ ಬಾಗಿಲು ಪೂಜೆನೂ ಆಲ್ಮೋಸ್ಟ್ ಒಬ್ಬೊಬ್ರು ಮಾಡ್ತಾರೆ, ನಾವು ಮಾಡಂಗಿಲ್ಲ. ಸ್ನಾನ ಮಾಡಿದ್ಮ್ಯಾಗ ಬಾಗಿಲು ಪೂಜೆ ಮಾಡಿರ್ತೀವಿ, ಜಸ್ಟ್ ರಂಗೋಲಿ ಮಾತ್ರ ಸ್ನಾನಕ್ಕಿಂತ ಮುಂಚೆ ಹಾಕ್ಕೊಂಡಿರ್ತೀವಿ. ಇವಾಗ ನೋಡಾಕತ್ತಿರ್ಬೋದು ನೀವು, ರಂಗೋಲಿ ಎಲ್ಲ ಹಾಕ್ಕೊಂಡು ಅಲ್ಲಿ ಒಂದು ಹೂ ಇಟ್ಟೆ ಇಟ್ಟ ಇವಾಗ ಹೊರಗಡೆ ಸನ್ರೈಸ್ ಆಗೈತ್ರಿ, ಬಟ್ ಕ್ಲಿಯರಾಗಿ ಕಾಣಕತ್ತಿಲ್ಲ. ಈ ಥರ ಸನ್ರೈಸ್ ಆಗಿತ್ತು. ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಸ್ನಾನಕ್ಕೆ ಹೋಗ್ತೀನಿ ರೀ. ವಾಶ್ರೂಮ್ ಆಮೇಲೆ ಸಿಂಕ ವಾಶ್ ಬೇಸಿನ ಎಲ್ಲ ತೊಳ್ಕೊಂಡು ಇವಾಗ ನಾನು ಹಾ ಬ್ರಷ್ ಮಾಡ್ಕೋತೀನಿ. ಬ್ರಷ್ ಮಾಡ್ಕೊಂಡು ಸ್ನಾನ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಏನು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡ್ಮ್ಯಾಗ ಇವಾಗ ಇವು ಬ್ಯಾಂಗಲ್ ಹಾಕ್ಕೊಳಕತ್ತಿದ್ದೀನಿ ರೀ. ನೈಟ್ ಹಿಂಗೆ ಏನೋ ಮಾಡ್ಕೋತ ಬ್ಯಾಂಗಲ್ ತೆಗ್ದಿದ್ದೆ, ಅದಕ್ಕೆ ಬ್ಯಾಂಗಲ್ ಹಾಕ್ಕೊಂಡು ಗಂಧನೂ ಹಚ್ಕೋತೀನಿ. ಮತ್ತು ದೇವ್ರ ಮನ್ಯಾಗ ಸ್ವಲ್ಪ ಹೂ ಇರ್ತಾವಲ್ಲ ರೀ ಒಣಗಿದ್ದು, ಇವನು ಅದ ಗಿಡದ ಕೆಳಗೆ ಹಾಕಿ ಮತ್ತು ಫ್ರೆಶ್ ಹೂ ತಂದು ಇಡ್ತೀನಿ. ನಾನು ಪೂಜಾ ನಮ್ಮ ಅತ್ತಾರ ಊರಿಗೆ ಅದು ಹೋದ್ರೆ ಮಾಡಿರ್ತೀನಿ, ಇಲ್ಲಾಂದ್ರೆ ಅವರ ಮಾಡ್ತಾರೆ ಆಲ್ಮೋಸ್ಟ್ ಪೂಜಾ. ನಾನು ಮಾಡ್ತೀನಿ, ಬಟ್ ಯೂಶ್ವಲಿ ಪೂಜಾ ಅವರ ಮಾಡ್ತಾರೆ. ಹೀಗಾಗಿ ಅವರಿಗೆ ಹೂ ತೊಗೊಂಡು ಬಂದು ಇಟ್ಟು ನೆಕ್ಸ್ಟ್ ನಂದು ಕಿಚನ್ದಾಗ ಏನು ಕೆಲಸ ಐತಿ ಮಾಡ್ಕೋತೀನಿ. ಇದು ನಮ್ಮ ತುಳಸಿ ಗಿಡ ರೀ. ಇವಾಗ ಹೂ ತೊಗೊಂಡು ಬರಕ್ಕೆ ಹೊಂಟೀನಿ ರೀ. ಸಣ್ಣ ಸಣ್ಣ ಗಿಡ ಅದಾವ್ರಿ, ಬಟ್ ಇವ ನಾವು ಒಂದು ವರ್ಷ ಅಥವಾ ದೀಡ್ ವರ್ಷ ಆಗಿರ್ಬೋದು ಅಷ್ಟೇ ರೀ ಹಚ್ಚಿ. ಚಂದ ಆಗ್ಯಾವ ಇವ ಗಿಡಗಳು, ಮತ್ತು ಅವು ಹೂನು ಭಾಳ ಆಗಾಕತ್ತಾವು. ನೋಡತ್ತಿರ್ಬೋದು ನೀವು, ಫುಲ್ ಇಷ್ಟ ಗಿಡ ಐತಿ, ಬಟ್ ಒಂದು ಹತ್ತು ಹೂವು ಆಗಿದ್ದು ಇದ್ರಾಗ, ಇಷ್ಟು ಹೂವು ಆಗಿದ್ದು ಇವನಷ್ಟು. ಆಮೇಲೆ ಇಲ್ಲೊಂದು ಈ ಕಡೆ ಯೆಲ್ಲೋ ಕಲರ್ ಹೂವಿನ ಗಿಡ ಐತಿ, ಅವು ಆಗಿದ್ದು. ಇವು ಸ್ವಲ್ಪ ದಾಸವಾಳ, ಇವು ಪೆಟಲ್ಸ ಜಾಸ್ತಿ ಆಗ್ತಾವ್ರಿ, ಗುತ್ತ ದಾಸವಾಳ ಅಂತಾರ. ಅವು ಯಾಕೋ ಸ್ವಲ್ಪ ಹಿಂಗೆ ಹುಳ ಬಿದ್ದ ಇದಾಗಿ ಯಾಕೋ ಸಣ್ಣ ಆಗಾಕತ್ತಾವು. ಎಲೆ ಎಲ್ಲ ಚಲೋ ಅದಾವು, ಬಟ್ ಹೂನ ಸಣ್ಣ ಆಗಾಕತ್ತಾವು. ಒಂದೊಂದು ಕಡೆ ಹುಳ ಬಿದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಸಣ್ಣ ಸಣ್ಣ ಹೂವು ಆಗತ್ತಾವು. ಮತ್ತು ಈ ದಾಸವಾಳ ಏನಿಲ್ಲ ಚಲೋ ಆಗತ್ತಾವ್ರಿ. ಇವು ಅಕ್ಕವು ಜಾಸ್ತಿ ರೆಡ್ ಯೆಲ್ಲೋ ಹೂವು ಇವು ಮತ್ತು ಫುಲ್ ಅಕ್ಕವು. ಯೆಲ್ಲೋ ಕಲರ್ದಂತೂ ಜಾಸ್ತಿ ಆಕ್ಕವು. ಇವು ಒಂಚೂರು ಒಂದು ಡೈಲಿ ಒಂದು ನಾಲ್ಕೈದು ಹೂವು ಆಗಿರ್ತಾವು. ಇವಿಷ್ಟು ತೊಗೊಂಡೆ ಪೂಜಾಕಂತ ಹೇಳಿ.
ಇಲ್ಲೂ ಯೆಲ್ಲೋ ಕಲರ್ ಈ ಸೈಡು ಅದಾವ ರೀ, ಮನೆ ಮುಂದ್ಗಡೆನೂ ಅದಾವು. ಅವು ಜಾಸ್ತಿ ಆಗ್ಯಾವು ಹೂವು. ಒಂದು ಡೈಲಿ ಒಂದು ಮಾಲೆ ಮಾಡಿ ಹಾಕ್ಬೋದು, ಅಷ್ಟು ಹೂ ಆಗಿರ್ತಾವೆ. ಅವನಷ್ಟು ಇವನಷ್ಟು ಎಲ್ಲ ಹೂ ತೊಗೊಂಡ ಒಯ್ದ ನಾನು ಪೂಜಾದಾಗ ಪೂಜಾಕ ಯೂಸ್ ಮಾಡ್ಕೋತಾರೆ. ಹೀಗಾಗಿ ಒಯ್ದ ಪೂಜಾ ರೂಮ್ದಾಗ ಇಟ್ನಂದ್ರೆ ಅವ್ರು ಪೂಜೆ ಮಾಡ್ತಾರೆ. ಅದಕ್ಕೆ ತೊಗೊಂಡು ಹೊಂಟೀನಿ ಇವಾಗ. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಚೋಲೆ ಬಟೂರೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನ್ರಲ್ಲ, ಹೀಗಾಗಿ ಹಿಂದಿನ ದಿನ ನಾನು ನೈಟ ಚೋಲೆ ನೆನೆ ಹಾಕಿದ್ದೆ. ಇವಾಗ ಇದು ಮೈದಾ ಹಿಟ್ಟು ನಾದಿಟ್ಕೊಳಕತ್ತೀನಿ ರೀ. ಇದಕ್ಕೆ ಏನಿಲ್ಲ ಅಂದರೂ ಟೂ ಅವರ್ಸ್ ಇದು ಹಿಟ್ಟು ನೆನಿಬೇಕಾಗ್ತೈತಿ. ಅಂದ್ರೆ ಚಲೋ ಫುಲ್ ಮಸ್ತ್ ಫ್ಲಫಿ ಆಕ್ಕಾವ ಬಟೂರೆ. ಹೀಗಾಗಿ ಸ್ವಲ್ಪ ಜಾಸ್ತಿ ನೆಂದಷ್ಟು ಚಲೋ. ಒನ್ ಅವರ್ ಆದರೂ ಮಿನಿಮಮ್ ನೆನಿಬೇಕಿದ. ಇವಾಗ ಅದಕ್ಕೆ ನಾನು ಒಂದೆರಡು ಕಪ್ನಷ್ಟು ಅಂದ್ರೆ ಒಂದು ಅರ್ಧ ಕಿಲೋಕ್ಕಿಂತ ಒಂಚೂರು ಕಡ್ಮೆ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೆ. ಮ್ಯಾಕ್ಸಿಮಮ್ ಅರ್ಧ ಕಿಲೋನ ಅನ್ಬೋದು ರೀ, ಅಷ್ಟು ಹಿಟ್ಟಿತ್ತು. ಮತ್ತು ಮೂರು ಸ್ಪೂನಷ್ಟು ರವೆ ಹಾಕ್ಕೊಂಡೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾದಾಕತ್ತೀನಿ. ಸಕ್ರೆನೂ ಬೇಕಾದ್ರೆ ಆ್ಯಡ್ ಮಾಡ್ಕೋರಿ, ನಡಿತೈತಿ. ನಾ ಇಲ್ಲೇ ಸಕ್ರೆ ಆ್ಯಡ್ ಮಾಡಿಲ್ಲ, ಹಂಗೆ ನಾದಾಕತ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ನಾದ್ಕೋಬೇಕಾಕೈತ್ರಿ. ಚಲೋ ಭಾಳ ಇವ ಚೋಲೆ ಬಟೂರೆ ನಾವು ಯಾವಾಗಲಾದರೂ ಮಾಡಿರ್ತೀವಿ. ಇವಾಗ ಹಿಟ್ಟು ನಾದಿ ಇಟ್ಕೊಂಬಿಟ್ರೆ ನೆನಿತೈತೆ ಅಂತಂದು ಮೊದಲಿಗೆ ನಾನು ಹಿಟ್ಟು ನಾದ್ಕೊಳಕತ್ತೀನಿ ರೀ. ಒಂದು ಚೂರು ಚೂರು ನೀರು ಹಾಕಿ ಹಿಂಗೆ ನಾದ್ಕೋಬೇಕು. ಭಾಳ ಗಟ್ಟಿನೂ ನಾದಬಾರ್ದು, ಯಾಕಂದ್ರೆ ನಾವು ರವೆ ಹಾಕಿರ್ತೀವಿ. ರವೆ ಏನಾಗ್ತೈತೆ ಅಂದ್ರೆ ರೀ ಅದೆಲ್ಲ ಹೀರ್ಕೊಂಡು ಬಿಡ್ತೈತಿ ನೀರು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂಚೂರು, ಭಾಳ ಗಟ್ಟಿನೂ ಅಲ್ಲ ಭಾಳ ಸಾಫ್ಟು ಅಲ್ಲ, ಮೀಡಿಯಮ್ ಆಗಿ ಈ ಥರ ನಾದಿ ಇಟ್ಕೊಂಬಿಟ್ರೆ ಚಲೋ ಆಕ್ಕಾವ್ರಿ ಇವ. ಹಿಟ್ಟನ್ನು ಒನ್ ಅವರ್ ನೆನೆಸ್ಬಿಟ್ರೆ ಚಲೋ ಆಕೈತಿ. ಅದಕ್ಕೆ ಮುಂಚೆಗೆ ನಾದಿ ಇವಾಗ ಇಡಾಕತ್ತೀನಿ. ಮ್ಯಾಲೆ ಒಂಚೂರು ಒಂದು ಸ್ಪೂನಷ್ಟು ಆಯಿಲ ಗ್ರೀಸ್ ಮಾಡಿ ಇಡ್ತೀನಿ. ಮುಚ್ಚಿಟ್ಬಿಟ್ರೆ ಇದು ಒಂದು ಕಡೆ ನೆನೀತೈತಿ. ಅದಕ್ಕೆ ಮೊದಲಿಗೆ ಇದನ್ನು ಒಂಚೂರು ಆಯಿಲ್ ಹಾಕಿ ಇನ್ನೊಂಚೂರು ಈ ಥರ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೋತೀನಿ. ಹಿಟ್ಟು ಒಂದು ಸೈಡಿಗೆ ಮುಚ್ಚಿಟ್ಕೊಂಡೇನಿ ರೀ. ಇದು ಚಾದ್ ಗರಿ ತೊಗೊಂಡು ಬಂದಿದ್ದೆ, ಅದನ್ನೂ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ರೆ ಸಂಜಾಕ ಯೂಸ್ ಮಾಡಕ್ಕೆ ಬರ್ತೈತಿ. ಆಮೇಲೆ ನಾನು ಸಬ್ಜಾ ಸೀಡ್ಸ್ ನೆನೆ ಹಾಕಿದ್ನಲ್ಲ ರೀ, ಅದಕ್ಕೆ ನೀರು ಇನ್ನೊಂದು ಚೂರು ಹಾಕ್ಕೊಂಡು ಕುಡಿತೀನಿ. ಹೊರಗಡೆ ಬಂದು ಕುತ್ಕೊಂಡು ಇಲ್ಲಿ ಕುಡಿತೀನಿ ನಾನು. ಆಮೇಲೆ ಹಾಲನ್ನು ಸಣ್ಣ ಕಾಯಕ್ಕೆ ಇಟ್ಕೊಂಡಿದ್ನಿ. ಅಷ್ಟೊತ್ತನತ್ಲೆ ಹಾಲು ಕಾಯ್ತಾವು ಮತ್ತು ಅಂಥೇಳಿ ಬಂದ ಹೊರಗಡೆ ಕುತ್ಕೊಂಡು ಕುಡಿಯಾಕತ್ತೀನಿ. ಇವಾಗ ಇವೇನ ಚೆನ್ನಾಗಿ ನೆನೆ ಹಾಕಿದ್ನಲ್ರಿ, ಅವನ್ನೆಲ್ಲ ಮೊದ್ಲು ನೀರು ತೆಗೆದ್ನಿ. ಅದ್ರಾಗಿನೂ ತೆಗೆದು ಇವನ್ನ ನೆನೆ ಹಾಕಿದ್ದನ್ನು ಕುದಿಯಾಕೆ ಇಟ್ಕೋಬೇಕಲ್ರಿ, ಕುದಿಸ್ಬೇಕು ಇವನ್ನ. ಅದಕ್ಕೆ ಇವಾಗ ಅದಕ್ಕೆ ಒಂದೆರಡು ಚಕ್ಕೆ, ಆಮೇಲೆ ಒಂದು ಪಲಾವ್ ಎಲೆ, ಒಂದೆರಡು ಲವಂಗ ಹಾಕಿ ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಕುದಿಯಾಕೆ ಇಟ್ಕೋತೀನಿ. ಇದ್ರಾಗನ ನಾನು ಒಂದೆರಡು ಬಟಾಟಿನೂ ಕುದಿಯಾಕೆ ಇಟ್ಕೊಳಕತ್ತೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಜನ ಇದು ತಿನ್ನಂಗಿಲ್ಲ ರೀ ಚೆನ್ನ ಚೋಲೆ ಚೋಲೆ ಬಟೂರೆ ಅಂತ ಅವ್ರಿಗೆ ಏನು ಪೂರಿ ಜೊತೆ ಅವರು ಬಟಾಟಿ ಪಲ್ಯ ಪಲ್ಯ ತಿಂದವ್ರಿಗೆ ಜಾಸ್ತಿ ಇದೆ. ಹೀಗಾಗಿ ಅವ್ರಿಗೆ ನಾನು ಏನು ಮಾಡ್ತೀನಿ, ಬಟಾಟಿ ಪಲ್ಯ ನಮಗೆ ಇದು ಚೋಲೆ ಮಾಡ್ಕೊಂಡ್ರೆ ಆಯ್ತು ಅಂತಂದು ಅದ್ರೊಳಗನ ಬಟಾಟಿನೂ ಕುದಿಯಾಕೆ ಹಾಕಿಬಿಟ್ರೆ ಅದು ಕುದಿತೈತಿ ಅಂಥೇಳಿ ಅವನು ಸ್ವಚ್ಛ ವಾಶ್ ಮಾಡ್ಕೊಂಡು ಅದ್ರಾಗ ಹಾಕಿದ್ದೀನಿ ರೀ. ಇವಾಗ ನಾನು ಚೋಲೆಕ ಗ್ರೇವಿ ಮಾಡ್ಕೊಳಕ್ಕೆ ಒಂದು ದೊಡ್ಡ ಸೈಜ್ದ ಉಳ್ಳಾಗಡ್ಡಿ, ಒಂದು ದೊಡ್ಡ ಟೊಮೆಟೊ ರೀ, ಒಂದು ಇಂಚಷ್ಟು ಶುಂಠಿ ರೀ, ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡು ಹುರ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಇದ್ರೂ ಹಾಕಿದ್ರೆ ಫ್ಲೇವರ್ ಚಲೋ ಬರ್ತೈತಿ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರು ನಡಿತೈತಿ. ಅದನ್ನು ಹುರಿದು ಸೈಡ್ ಎತ್ತಿಟ್ಕೋತೀನಿ. ಅದಕ್ಕೊಂಚೂರು ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ರೂ ನಡಿತೈತಿ ರೀ, ಹಂಗೆ ಫ್ರೈ ಮಾಡಿ ಇಟ್ಕೊಂಡ್ರು ನಡಿತೈತಿ. ನಾನು ಡ್ರೈ ಆಗಿ ಫ್ರೈ ಮಾಡಿ ಇಟ್ಕೊಂಡೆ. ಇವಾಗ ಅದು ನಾನು ಚಟ್ನಿನೂ ಮಾಡ್ಕೊಳಕತ್ತೀನಿ ರೀ. ನಮ್ಮ ಮನ್ಯಾಗ ಚಟ್ನಿನೂ ಕೇಳ್ತಾರೆ ಪೂರಿ ಮಾಡಿದ್ರೆ, ಹೀಗಾಗಿ ಏನಿಲ್ಲ ನಾರ್ಮಲ್ ಚಟ್ನಿ. ಸ್ವಲ್ಪ ಒಂದು ಕೊಬ್ಬರಿ, ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೆ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಹಾಕಿ ಮಿಕ್ಸಿ ಮಾಡಿ ನಾರ್ಮಲ್ ಚಟ್ನಿನ ಮಾಡ್ಕೊಂಡೀನಿ. ಒಗ್ಗರ್ಣೆ ಹಾಕ್ಕೊಂಡಿದ್ದೆ ಅದಕ್ಕೆ ಒಂದು ಸ್ವಲ್ಪ ಪುಟಾಣಿ, ಆಮೇಲೆ ಕೊತ್ತಂಬರಿ ಹಾಕಿ ಇವಾಗ ಮಿಕ್ಸ್ ಮಾಡಿ ಇಟ್ಕೋತೀನಿ. ಅದಕ್ಕೊಂಚೂರು ನೀರು ಹಾಕಿ ಸೇರಿಸ್ಕೋತೀನಿ, ಸ್ವಲ್ಪ ಗಟ್ಟಿ ಅನ್ನಿಸ್ತು. ಒಗ್ಗರ್ಣೆಗೆ ಒಂಚೂರು ಎಣ್ಣೆ, ಜೀರಿಗೆ ಮತ್ತು ಸಾಸ್ವೆ, ಕರಿಬೇವು ಹಾಕಿ ಒಗ್ಗರ್ಣೆನೂ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡು ಸೈಡ್ ಎತ್ತಿಟ್ಕೊಂಡು ಇವಾಗ ನಾನು ಅದನ್ನ ಮಿಕ್ಸಿ ಜಾರ್ ಸ್ವಲ್ಪ ವಾಶ್ ಮಾಡ್ಕೊಂಡೀನಿ. ಅದೇನು ಕೊಬ್ಬರಿದಿತ್ತು ನಡಿತೈತಿ, ಬಟ್ ಒಂಚೂರು ಒಳಗಡೆ ವಾಶ್ ಮಾಡ್ಕೊಂಡು ಇವಾಗ ಅದೇನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಮಿಕ್ಸಿ ಮಾಡ್ಕೋತೀನಿ. ಇದ್ರಾಗ ನೀವು ಬೇಕಾದ್ರೆ ಚಕ್ಕೆ ಲವಂಗನೂ ಫ್ರೈ ಮಾಡ್ಕೊರಿ. ಭಾಳ ಮಸಾಲ ಆದ್ರೆ ನಮ್ಮ ಮನ್ಯಾಗ ತಿನ್ನಂಗಿಲ್ಲ, ಹಿಂಗಾಗಿ ನಾನು ನಾರ್ಮಲಾಗಿ ಹಂಗೆ ಮಾಡ್ಕೊಳಕತ್ತೀನಿ. ಇವಾಗ ಬಟಾಟಿ ಪಲ್ಯ ಒಗ್ಗರ್ಣೆನೂ ಹಾಕ್ಕೊಂಡೇನಿ ರೀ, ಅದನ್ನೂ ಇಟ್ಕೊಂಡೀನಿ ಸೈಡಿಗೆ. ಒಗ್ಗರ್ಣೆ ಹಾಕ್ಕೊಂಡು ಇವಾಗ ಇದೇನು ಚೋಲೆ ಇತ್ತಲ್ಲ ರೀ, ಚೋಲೆ ಒಗ್ಗರ್ಣೆ ಹಾಕ್ಕೊಳಕತ್ತೀನಿ. ಇವಾಗ ಇದಕ್ಕೆ ಸಣ್ಣ ಚಾಪ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಟೊಮೆಟೊ ಮತ್ತು ಕರಿಬೇವು, ಕೊತ್ತಂಬರಿ ಹೆಂಚಿಟ್ಕೊಂಡೇನಿ ರೀ. ಇಷ್ಟಾದ್ರೆ ಸಾಕು. ನೀವೇನ ಮಸಾಲೆ ಒಳಗೆ ಬೇಕಾದ್ರೆ ಗೋಡಂಬಿ ಹಾಕ್ಕೊಂಡ್ರು ನಡಿತೈತಿ, ನಾ ಹಾಕ್ಕೊಂಡಿಲ್ಲ. ಇವಾಗ ಸ್ವಲ್ಪ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕ್ಕೊಂಡೀನಿ, ಸಾಸ್ವೆ ಹಾಕ್ಕೊಂಡಿಲ್ಲ, ಜೀರಿಗೆ ಆಮೇಲೆ ಕರಿಬೇವು ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋತೀನಿ ರೀ. ಇದೊಂಚೂರು ಕಲರ ಚೇಂಜ್ ಆದ್ಮ್ಯಾಗ ಇದಕ್ಕೆ ಒಂಚೂರು ಅರ್ಶಿಣ ಪುಡಿ ಮತ್ತು ಉಪ್ಪು ಹಾಕ್ಕೊಳಕತ್ತೀನಿ.
ಹಾಕ್ಕೊಂಡು ಇದನ್ನು ಒಂಚೂರು ಬಾಡಿಸ್ಕೊಂಡು ಆಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಟೊಮ್ಯಾಟೊ ಏನು ಹೆಂಚಿಟ್ಕೊಂಡಿದ್ನಲ್ಲ ರೀ, ಸಣ್ಣ ಚಾಪ್ ಮಾಡ್ಬೇಕು ರೀ. ಒಂದು ಟೊಮ್ಯಾಟೊ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಅದನ್ನು ಸೇರಿಸ್ಕೋತೀನಿ. ಒಂಚೂರು ಟೊಮೆಟೊ ಫ್ರೈ ಆಗುವವರೆಗೂ ಮತ್ತು ಬಾಡಿಸ್ಕೊಂಡು ಇದು ಮಸಾಲ ಇತ್ತಲ್ಲ, ಈ ಮಸಾಲ ಆ್ಯಡ್ ಮಾಡ್ಕೊಂಡು ಇದು ಹಸಿ ಸ್ಮೆಲ್ ಹೋಗೋ ತನಕ ಬಾಳೋ ತನಕ ಒಂಚೂರು ಇದ್ರದ್ದು ಎಣ್ಣೆ ಅಂಶ ಎಲ್ಲ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ. ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳಕತ್ತೀನಿ ರೀ. ಇವಾಗ ಇವೇನ ಅದ್ರೊಳಗೆ ಹಾಕಿ ಕುದಿಯಾಕೆ ಇಟ್ಕೊಂಡಿದ್ನಲ್ರಿ ಕಾಳು ಜೊತೆ, ಅವನ್ನ ತೆಗೆದು ಬಿಡ್ತೀನಿ. ಬೇಕಾದ್ರೆ ಹಂಗೆ ಹಾಕ್ಕೊಂಡ್ರು ನಡಿತೈತಿ. ನಾನು ಇವಾಗ ಸ್ಮ್ಯಾಶ್ ಮಾಡ್ಕೊತೀನಲ್ರಿ ಕಾಳು, ಅದ್ರ ಸಲುವಾಗಿ ಅದನ್ನು ತೆಗೆದೆ ತೆಗೆದ ಇದು ಗ್ರೇವಿ ಸ್ವಲ್ಪ ಫ್ರೈ ಆದ್ಮ್ಯಾಗ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೋಲೆನೂ ಕುದಿಸಿಟ್ಕೊಂಡಿದ್ದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ಏನಂದರೂ ಮೂರಿಂದ ನಾಲ್ಕು ವಿಸಲ್ ಹೊಡೆಸ್ಕೋಬೇಕಾಗ್ತೈತೆ ರೀ. ಅಂದಾಗ ಚಲೋ ಕುದೀತಾವು, ಮತ್ತಿಲ್ಲಾಂದ್ರೆ ಒಂಥರ ಆಗ್ತೈತಿ. ಇದು ಸ್ವಲ್ಪ ಸಾಫ್ಟಾಗಿ ಕುದ್ದಷ್ಟು ಚಲೋ ರೀ. ಯಾಕಂದ್ರೆ ನಾವು ಇದನ್ನ ಸ್ಮ್ಯಾಶ್ ಮಾಡ್ಕೋತೀವಲ್ಲ, ಇಲ್ಲಿಕ ಭಾಳ ಹಂಗಂಗೆ ಕುದಿಸ್ಕೊಂಡ್ರೆ, ಬಿರುಸು ಕುದಿಸ್ಕೊಂಡ್ರೆ ಇದು ಸ್ಮ್ಯಾಶ್ ಆಗೋದಿಲ್ಲ. ನೋಡತ್ತಿರ್ಬೋದು ನೀವು, ಈ ಥರ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಸ್ವಲ್ಪ ದಪ್ಪ ತಳ ಇದ್ದದ್ದನ್ನು ಬಾಣಲಿ ತೊಗೊಂಡ್ರೆ ಬೆಟ್ರ್ ರೀ. ಈ ಥರ ಇದನ್ನು ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ ನಾನು. ಹೀಗೆಲ್ಲ ಸ್ಮ್ಯಾಶ್ ಮಾಡ್ಕೊಂಡ್ಮ್ಯಾಗ ಇನ್ನೊಂದು ಚೂರು ನೀರು ಸೇರಿಸ್ಕೊಂಡು ಆ್ಯಡ್ ಮಾಡ್ಕೋತೀನಿ, ನೋಡ್ಕೊಂಡು ಆ್ಯಡ್ ಮಾಡ್ಕೋತೀನಿ. ಯಾಕಂದ್ರೆ ಇದು ಹಿಂಗೆ ಸ್ಮ್ಯಾಶ್ ಮಾಡಿದ್ಮ್ಯಾಗ ಎಲ್ಲ ಹೀರ್ಕೊಂಡು ಬಿಡ್ತೈತಿ. ಅದ್ರ ಸಲುವಾಗಿ ನೋಡ್ಕೊಂಡು ಇನ್ನಷ್ಟು ನೀರು ಆ್ಯಡ್ ಮಾಡ್ಕೋತೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ರೀ, ಮಸ್ತ್ ಆಗ್ತದೆ ಇದು ಟೇಸ್ಟ್. ಒಬ್ಬೊಬ್ಬರ ಮನ್ಯಾಗ ಒಂದೊಂದು ಥರ ಇರ್ತೈತೆ ರೀ. ಹೆಂಗಂದ್ರೆ ಅವರು ಹೆಂಗೆ ಮುಂಚೆಕಿಂದ ಯಾವ ಥರ ತಿನ್ಕೋತ ಬಂದಿರ್ತಾರಲ್ಲ, ಅವ್ರ ಟೇಸ್ಟ ಚೇಂಜ್ ಮಾಡೋಕೆ ಇಷ್ಟಪಡಂಗಿಲ್ಲ. ಮತ್ತು ಒಬ್ಬೊಬ್ಬರ ಮನ್ಯಾಗ ಹೆಂಗಂದ್ರೆ ಅವ್ರ ಫ್ಲೇವರ ಟೇಸ್ಟ ಚೇಂಜ್ ಕೇಳ್ತಿರ್ತಾರೆ. ಅವ್ರ ಮನ್ಯಾಗ ಒಂದು ಸ್ವಲ್ಪ ಹೆಂಗೆ ಓಲ್ಡ್ ಅಂದ್ರೆ ಹೆ ಓಲ್ಡ್ ಅನ್ನೋಕ್ಕಿಂತನೂ ಎಲ್ಲ ಆಹಾರನೂ ದೇಹಕ್ಕೆ ಒಳ್ಳೇದು, ಬಟ್ ಅವ್ರಿಗೆ ಮಾಡಕ್ಕೆ ಬರ್ತಿರಂಗಿಲ್ಲ. ಅಲ್ಲೇನಿರ್ತೈತಿ, ತಿನ್ನೋರು ಟೇಸ್ಟ್ ಚೇಂಜ್ ಕೇಳ್ತಾರೆ. ಮಾಡಕ್ಕೆ ಬಂದವ್ರ ಮನ್ಯಾಗ ಅವ್ರಿಗೆ ಓ ಅವ್ರೇನು ಮುಂಚೆಕಿಂದ ತಿನ್ಕೊತ ಬಂದಿರ್ತಾರಲ್ಲ, ಅದೇ ಫುಡ್ಡ ಲೈಕ್ ಮಾಡ್ತಾರೆ. ಏನು ಮಾಡಕ್ಕೆ ಬರಂಗಿಲ್ಲ, ಅವ್ರು ಹೆಂಗೆ ತಿಂತಾರಲ್ಲ ಹಂಗೆ ಮಾಡಿಕೊಟ್ರೆ ಬೆಟ್ರ್. ಯಾಕಂದ್ರೆ ಅವ್ರಿಗೂ ಖುಷಿ ಆಕೈತಿ. ನಮ್ಗೆ ಹೆಂಗೆ ಬೇಕಲ್ಲ ನಾವು ಹಂಗೆ ಮಾಡ್ಕೊಂಡು ತಿಂದ್ರೆ ನಮಗೂ ಖುಷಿ ಆಕೈತಿ ಅನ್ನೋದು ನನ್ನ ವಿಚಾರ. ಇವಾಗ ನಾನು ಅದೇ ಥರನ ಅವ್ರಿಗೆ ಬಟಾಟಿ ಪಲ್ಯ ಮತ್ತು ಚಟ್ನಿ ಮಾಡಿದ್ದೆ, ನಮಗಂತೇಳಿ ಚೋಲೆನೂ ಮಾಡ್ಕೊಂಡಿದ್ದೆ. ಎಲ್ಲದಕ್ಕೂ ಇವಾಗ ಕೊತ್ತಂಬರಿ ಹಾಕ್ಕೊಳಕತ್ತೀನಿ ರೀ. ಮತ್ತು ಚೋಲೆಗೆ ಗರಂ ಮಸಾಲಾನು ಲಾಸ್ಟಿಗೆ ಆ್ಯಡ್ ಮಾಡಿದೆ, ಅದನ್ನು ಹೇಳಿರಲಿಲ್ಲ, ಇವಾಗ ಹೇಳಿದ್ನಿ.
ಅದು ಒಂದು ವಿಷಯಕ್ಕೆ ಪಾಪ ಅವ್ರು ತಿನ್ನೋದು ಬಿಟ್ರೆ ನಾವು ನಾವು ಮಾಡಿದವ್ರಿಗೆ ಏನು ಅನಿಸ್ತೈತಿ, ಇಷ್ಟೆಲ್ಲ ಮಾಡು ಅವ್ರು ತಿನ್ಲಿಲ್ಲಲ್ಲ ಅಂತಂದು ನಮಗೂ ಬೇಜಾರಾಕತಿ. ಅವ್ರು ಇಷ್ಟಪಟ್ಟಂಗೆ ಮಾಡಿಕೊಟ್ಬಿಟ್ರೆ ನಮಗೂ ಖುಷಿ ಆಕತಿ, ಅವ್ರಿಗೂ ಖುಷಿ ಆಕತಿ ಅಂತಂದು ನಾನು ಅವ್ರಿಗೆ ಏನು ಬೇಕಲ್ಲ ಅದು ಮಾಡಿದ್ದೆ. ಹೀಗಾಗಿ ಇವಾಗ ನೆಕ್ಸ್ಟ್ ನಾನು ಬಟೂರೆ ಮಾಡ್ಕೊಳತ್ತೀನಿ ರೀ. ಬಟೂರೆನೂ ಅನ್ಬೋದು, ನಮ್ಮ ಕಡೆದು ನೋಡಿದ್ರೆ ಪೂರಿನೂ ಅನ್ಬೋದು. ಇವಾಗ ಇದನ್ನು ಇನ್ನೊಂದು ಚೂರು ಮಿಕ್ಸ್ ಮಾಡ್ಕೊಳತ್ತೀನಿ ಹಿಟ್ಟು. ಇದನ್ನು ಈ ಥರ ಇನ್ನೊಂದು ಸರಿ ಮಿಜ್ಕೋಬೇಕ್ರಿ. ಹಿಂಗೆ ಮಿಜ್ಕೊಂಡ್ಮ್ಯಾಗ ಇವಾಗ ಲಟ್ಟಿಸ್ಕೊಳಕತ್ತೀನಿ. ಒಂದೊಂದು ಪೂರಿ ಲಟ್ಟಿಸ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಒಂದೊಂದು ಪೂರಿ ಲಟ್ಟಿಸ್ಕೊಳಕತ್ತೀನಿ. ಫಸ್ಟ್ನೇ ಪೂರಿ ಕಾಡಿಸ್ತೈತಿ ನೋಡ್ರಿ, ಅದಕ್ಕೆ ಹೇಳೋದು ನಾನು. ಹಿಂಗೆ ಒಂದನೇದೇನು ಅಂಬಲ್ಲದ ಎಲ್ಲ ಕಾಡ್ಸೇ ಬಿಡ್ತೈತಿ. ಇವಾಗ ಇದು ಕಾಡಾಕತ್ತಿತ್ತು, ಮತ್ತು ವಾಪಸ್ ಅದನ್ನು ಇದನ್ನು ಮಾಡಿ ಮತ್ತು ರೌಂಡ್ ಶೇಪ್ ಮಾಡ್ಕೊಂಡು ಮಾಡಾಕತ್ತೀನಿ. ಆದರೂ ಅದು ಚಲೋ ಬರಲಿಲ್ಲ. ಇಲ್ಲಿ ಏನು ಮಾಡೋಕ್ಕಾಗಂಗಿಲ್ಲ, ಹೆಂಗಾದರೂ ಏನು ಶೇಪ್ ಹೆಂಗಾದರೂ ಕಟ್ ಮಾಡೇ ತಿನ್ನು ತಿನ್ನೋದು ಮತ್ತು ಹೆಂಗಾದರೂ ತಿನ್ನಬೇಕು ಮಾಡಿ ಬಂದ್ಮ್ಯಾಗ. ಓಕೆ ಓಕೆ ಆತು ಒಟ್ಟು. ನಾನು ಉದ್ದು ಮಾಡತ್ತಿದ್ದೆ, ಯಾಕೋ ಹಿಟ್ಟು ಮತ್ತು ಹಂಗೆ ಅದು ಇದು ಹಿಗ್ಸಿದಂಗೆ ಮತ್ತು ಸಣ್ಣದಾಗಕತ್ತಿತ್ತದ ಸೈಜ. ಇದು ಸೆಕೆಂಡ್ ಪೂರಿ, ಇದು ಚಲೋ ಬತ್ರಿ. ಮತ್ತು ಫುಲ್ ಸಾಫ್ಟ್ ಆಗಿದ್ದು ಪೂರಿನೂ ಚಲೋ ಆಗಿದ್ದು ಮತ್ತು ಫ್ಲಪ್ಪಿ ಆಗಿದ್ದು ರೀ. ಹೀಗಾಗಿ ಎಲ್ಲ ಪೂರಿನೂ ಲಟ್ಟಿಸ್ಕೊಂಡು ಕರಿಯಾಕತ್ತಿದ್ನಿ. ಎಣ್ಣೆ ಒಳಗೆ ಹಾಕಿದ್ಮ್ಯಾಗ ಸ್ವಲ್ಪ ಚಮಚಲೆ ಮ್ಯಾಲ ಮ್ಯಾಲೆ ಈ ಥರ ಎಣ್ಣೆ ಹಾಕಿದ್ರೆ ಪೂರಿ ಉಬ್ಬಿ ಬರ್ತಾವ್ರಿ ಮಸ್ತ್. ನೋಡ್ ನೋಡಾತಿರ್ಬೋದು ನೀವು ಯಾವ ಥರ ಪೂರಿ ಉಬ್ಬ್ಯಾವ ಅಂತಂದು. ಪುರಿನೂ ಅನ್ಬೋದು, ಆಮೇಲೆ ಬಟೂರಿನೂ ಅನ್ಬೋದು ರೀ. ನಮಗೆ ಪೂರಿ ಅಂದನ ರೂಢ, ಏನು ಮಾಡಕ್ಕೆ ಬರಂಗಿಲ್ಲ. ಈ ಥರ ಮ್ಯಾಲೆ ಮ್ಯಾಲೆ ಹಿಂಗೆ ಎಣ್ಣೆ ಹಾಕು ಹಾಕೋತಾ ಇದ್ರೆ ಅದು ಉಬ್ಬಿ ಬರ್ತೈತಿ. ಹಿಂಗೆ ಉಬ್ಬಿ ಬರಾಕತ್ತಿದ್ದು ಎಲ್ಲ ಪೂರಿನೂ ಚಲೋ ಆಗಿದ್ದು, ಪೂರಿನೂ ಚಲೋ ಆಗಿದ್ದು, ಬಟ್ ಪೂರಿ ಅಥವಾ ಬಟೂರೆ ಎರಡು ಚಲೋ ಆಗಿದ್ದು. ಆಮೇಲೆ ಪಲ್ಯ ಚೋಲೆ ಏನಿತ್ತಲ್ಲ ರೀ, ಚೋಲೆನೂ ಚಲೋ ಆಗಿತ್ತು, ಮಸ್ತಾಗಿತ್ತು. ಈ ಥರ ನಾನು ಎಲ್ಲನೂ ಲಟ್ಟಿಸಿ ಕರಿಯಾಕತ್ತೀನಿ. ಇವಾಗ ಒಂದೊಂದು ಲಟ್ಸೋದು ಒಂದೊಂದು ಕರಿದು ಮಾಡಾಕತ್ತಿದ್ದೀನಿ ರೀ. ಟೇಸ್ಟು ಚಲೋ ಆಗಿತ್ತು, ಆಮೇಲೆ ಮಸ್ತಾಗಿತ್ತು ರೀ. ಇವಾಗ ಸರ್ವ್ ಮಾಡ್ಕೊಳಕತ್ತೀನಿ. ಒಂದು ಬೌಲ್ನಾಗ ಚಟ್ನಿ ಹಾಕ್ಕೊಂಡೆ. ಅದು ಪಲ್ಯ ಫುಲ್ ತಿಕ್ಕಾಗಿತ್ತು ರೀ. ನೀರು ಹಾಕಿದ್ದೆ ಬಟ್ ಹಿಂಗಾಗಿತ್ತು ರೀ ಅದು. ಈ ಥರ ಪಲ್ಯನೂ, ಆಮೇಲೆ ಬಟಾಟಿ ಪಲ್ಯ, ಆಮೇಲೆ ಬಟೂರೇನು ಇಟ್ಕೊಳಕತ್ತೀನಿ. ಈ ಥರ ಹಾಕಿ ಸರ್ವ್ ಮಾಡಾಕತ್ತೀನಿ ರೀ. ಇವತ್ತಿನ ನನ್ನ ದಿನ ಹಿಂಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು. Thanks for watching.